ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದ್ದಾರೆ, ನೀನು ನಿನ್ನನ್ನು ಯಾವ ರೀತಿಯಾಗಿ ಪ್ರೀತಿಸಿಕೊಳ್ಳುತ್ತೀಯೋ ಅದಕ್ಕಿಂತಲೂ ಹೆಚ್ಚಾಗಿ ನಿನ್ನ ಆತ್ಮದಿಂದಲೂ ಪ್ರಾಣದಿಂದಲೂ ಶಕ್ತಿಯಿಂದಲೂ ಬುದ್ಧಿಯಿಂದಲೂ ನೀನು ಕರ್ತನನ್ನೇ ಪ್ರೀತಿಸಬೇಕು. ಇದೇ ಮುಖ್ಯವಾಗಿರ್ತಕ್ಕಂಥ ಮೊದಲನೇ ಆಜ್ಞೆ. ಎರಡನೇ ಆಜ್ಞೆ ಏನಂತಂದ್ರೆ, ನಿನ್ನನ್ನು ನೀನು ಯಾವ ರೀತಿಯಾಗಿ ಪ್ರೀತಿಸಿಕೊಳ್ತಿದೆಯೋ ಅದೇ ರೀತಿಯಾಗಿ ನಿನ್ನ ನೆರೆಯವನನ್ನು ಕೂಡ ನಿನ್ನಂತೆ ನೀನೇನು ಮಾಡಬೇಕು? ಪ್ರೀತಿಸಬೇಕು. ಆಗ ಸಮಾಜ ಸಮಸಮಾಜವಾಗಿ, ದ್ವೇಷವಿಲ್ಲದ ಸಮಾಜವಾಗಿ, ಕಕ್ಷೆ ಇಲ್ಲದ ಸಮಾಜವಾಗಿ, ಅಸೂಯೆ ಇಲ್ಲದ ಸಮಾಜವಾಗಿ, ಒಂದು ಒಳ್ಳೆಯ ನೂತನ ಸುಂದರವಾಗಿರ್ತಕ್ಕಂಥ ಒಂದು ಸಮಾಜವಾಗಿ ಅದು ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಎಲ್ಲರೂ ಸಮಾನರು ಎನ್ನುವಂಥ ಸಮಾನತೆಯ ಒಂದು ಸಂಕೇತವನ್ನು ಅದು ನಮಗೆ ತೋರಿಸುವಂಥದ್ದಾಗಿದೆ ಪ್ರಿಯರೇ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಕ್ಷಮೆ ದಮೆ. ಇವತ್ತಿನ ದಿವಸ ದೇವರ ಆತ್ಮ ನಮಗೆ ಕೊಡುವಂಥ ಫಲ ಏನ್ರಿ? ನಾವು ದೇವರ ಸ್ಥಾನವನ್ನು ಯಾರಿಗೂ ಕೂಡ ಕೊಡಬಾರ್ದು. ಲೋಟನ ಹೆಂಡತಿ ತಿರುಗಿ ನೋಡಿದ ಕಾರಣಕ್ಕಾಗಿ ಉಪ್ಪಿನ ಕಂಬವಾಗಿ ಆಕೆ ಮಾರ್ಪಾಟಾದ್ಲು. ಅದರಿಂದ ಯಾರಿಗೂ ಕೂಡ ಪ್ರಯೋಜನ ಇಲ್ಲ. ದೇವರ ಆಜ್ಞೆಯನ್ನು ಧಿಕ್ಕಾರ ಮಾಡದೆ ನಾವು ದೇವರಿಗೆ ಕೊಡುವಂಥ ಸ್ಥಾನವನ್ನು ಸ್ಥಿರವಾಗಿ ನಾವು ಕೊಡುವವರಾಗಬೇಕು. ಯೋಬನನ್ನು ಒಂದು ಸಾರಿ ಆಲೋಚನೆ ಮಾಡ್ರಿ. ಆತನಿಗೆ ಸ್ನೇಹಿತರು ಬಂದು ಹೇಳ್ತಾ ಇದ್ದಾರೆ ಏನಂತೇಳಿ, ನೀನು ನಿನ್ನನ್ನೇ ನೀನು ನೀತಿವಂತನೆಂಬುದಾಗಿ ಎಣಿಸಿಕೊಳ್ತಾ ಇದೀಯ, ನಿನ್ನನ್ನೇ ನೀನು ಯಥಾರ್ಥವಂತನೆಂಬುದಾಗಿ ತೋರ್ಪಡಿಸಿಕೊಳ್ತಾ ಇದೀಯಾ. ಹಲ್ಲೆಲೂಯಾ. ಸ್ವಂತ ಹೆಂಡತಿ ದೂಷಿಸ್ತಾ ಇದ್ದಾಳೆ ಯೋಬನನ್ನು, ಏನಂತೇಳಿ, ನೀನು ಪರಾತ್ಪರನನ್ನು ದೂಷಿಸಿ, ದೇವರನ್ನ ದೂಷಿಸಿ ನೀನೂ ಕೂಡ ಸತ್ತು ಹೋಗು ಎಂಬುದಾಗಿ. ಯಾರ್ರೀ? ಸ್ವಂತ ಹೆಂಡತಿ ಪ್ರಿಯರೇ. ಆದರೆ ಯೋಬನು ಮಾತ್ರ ದೇವರನ್ನ ಬಿಟ್ಟು ದೂರ ಸರಿಲಿಲ್ಲ. ಅದಕ್ಕಾಗಿ ನಾವು ಒಂದು ಕಡೆಗೆ ನೋಡ್ತೀವಿ, ನಾನು ನನ್ನ ಕಣ್ಣುಗಳ ಸಂಗಡ ಒಟ್ಟಿಗೆ ನಾನು ನಿಬಂಧನೆಯನ್ನ ಮಾಡಿಕೊಂಡಿದ್ದೇನೆ, ನಾನು ಹೇಗೆ ಯುವತಿಯ ಮೇಲೆ ಹುಡುಗಿಯ ಮೇಲೆ ಕಣ್ಣಿಟ್ಟೇನು ಎಂಬುದಾಗಿ. ಹಲ್ಲೆಲೂಯಾ. ಅಂದ್ರೆ ಸ್ಥಿರವಾಗಿರ್ತಕ್ಕಂಥ ಭಕ್ತಿ, ಅನಾಥರನ್ನ ಕರುಣಿಸುವಂಥ ಒಬ್ಬ ವ್ಯಕ್ತಿಯಾಗಿ, ಅನೇಕರಿಗೆ ಆಶ್ರಯದ ಒಂದು ಕೇಂದ್ರವಾಗಿ, ಒಂದು ಮನೆಯಾಗಿ. ಯಾರ ಮನೆ ಇತ್ತು ರೀ ಅವತ್ತಿನ ದಿವಸ? ಯೋಬನ ಮನೆ ಪ್ರಿಯರು. ಅದಕ್ಕಾಗಿ ಯೋಬನು ಅಷ್ಟು ರೀತಿಯಲ್ಲಿ ಆತನೇನಾದಂತೆ ಆಶೀರ್ವದಿಸಲ್ಪಟ್ಟ. ಅನ್ಯಾಯಕ್ಕೆ ಹೋಗಲಿಲ್ಲ, ಅನೀತಿಗೆ ಹೋಗಲಿಲ್ಲ, ಅಕ್ರಮಕ್ಕೆ ಹೋಗಲಿಲ್ಲ, ಅಪವಿತ್ರತೆಯ ಕಡೆಗೆ ಹೋಗಲಿಲ್ಲ. ತನ್ನನ್ನು ತಾನು ಸಂಪೂರ್ಣವಾಗಿ ದೇವರ ಒಂದು ಮಾರ್ಗದಲ್ಲಿ ಸುಶಿಕ್ಷಿತನಾಗಿ ಆತನು ಜೀವಿಸಿದ. ಆತನ ಅಂತ್ಯಾವಸ್ಥೆಯನ್ನು ನಾವು ನೋಡಿದಾಗ ಯೋಬನಲ್ಲಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ ಈ ರೀತಿಯಾಗಿ ಏನಂತೇಳಿ, ನೀವು ಆತನಲ್ಲಿರ್ತಕ್ಕಂಥ ದೀರ್ಘಶಾಂತಿ ತಾಳ್ಮೆಯ ಗುಣವನ್ನು ನೋಡಿದವರಾಗಿದ್ದೀರಲ್ಲ, ಅಂತ್ಯದಲ್ಲಿ ದೇವರು ಅವನನ್ನು ಯಾವ ರೀತಿಯಾಗಿ ಕರುಣಿಸಿದನು. ಯಾಕೋಬನ ಪತ್ರಿಕೆಯಲ್ಲಿ 5ನೇ 11ನೇ ವಚನದಲ್ಲಿ, ನೀವು ಯೋಬನಲ್ಲಿದ್ದ ತಾಳ್ಮೆಯ ವಿಷಯವಾಗಿ ಕೇಳಿ, ಕರ್ತನು ಅವನಿಗೆ ಅಂತ್ಯದಲ್ಲಿ ಮಾಡಿದ್ದನ್ನು ನೋಡಿ, ಕರ್ತನು ಕರುಣಾಸಾಗರನು ದಯಾಳುವು ಆಗಿದ್ದಾನೆಂದು ತಿಳಿದಿದ್ದೀರಷ್ಟೇ. ಯಾಕೋಬನು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಯೋಬನು ಅವನು ಯಾವ ರೀತಿಯಾಗಿ ದೇವರ ಮೇಲೆ ತಾಳ್ಮೆ ಉಳ್ಳವನಾಗಿ ಇದ್ದನೋ ಆತನ ತಾಳ್ಮೆಗೆ ತಕ್ಕ